ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 5ರಲ್ಲಿ ಒಂದು ಮುಖ್ಯವಾದ ಒಂದು ಪ್ರಶ್ನೆಯನ್ನು ತಿಳ್ಕೊಳ್ಳುವ. ಮುಖ್ಯವಾದ ಪ್ರಶ್ನೆಯಲ್ಲಿ ಬರುವಂಥದ್ದು ತೀವ್ರಗಾಮಿಗಳ ಬೆಳವಣಿಗೆ. ತೀವ್ರಗಾಮಿಯ ಬೆಳವಣಿಗೆ ಅದು ರಾಷ್ಟ್ರೀಯ ಕಾಂಗ್ರೆಸ್ನ ಚಳುವಳಿಯಲ್ಲಿ ತೀವ್ರಗಾಮಿಗಳ ಬೆಳವಣಿಗೆ ಯಾವ ರೀತಿ ಕಾಲಘಟ್ಟಕ್ಕೆ ಬಂತು, ಎಷ್ಟು ಪ್ರಮುಖವಾಯಿತು, ಅವರ ಚಳುವಳಿ ಎಲ್ಲ ಏನಾಯಿತು ಅಂತ ತಿಳ್ಕೊಳ್ಳುವಂಥದ್ದು. ತೀವ್ರಗಾಮಿಗಳ ಬೆಳವಣಿಗೆ ಅಥವಾ ಹೋರಾಟ ಸ್ವರೂಪದ ಚಳವಳಿ ಬೆಳವಣಿಗೆಗೆ ಅನೇಕ ಕಾರಣಗಳನ್ನು ಕೊಡ್ಬೋದು. ಈಗ ತೀವ್ರಗಾಮಿಯ ಅವರ ಒಂದು ಹೋರಾಟ, ಅವರ ಚಳುವಳಿಯಲ್ಲಿ ಅನೇಕ ವಿಷಯಗಳು ಬರ್ತದೆ ಅಂತ ಹೇಳ್ತಾರೆ. ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು. ಮಂದಗಾಮಿಗಳು ಕೆಲವು ಹೋರಾಟಗಳನ್ನು ಮಾಡಿ ನಂತರ ಅದನ್ನು ಅಲ್ಲಿಯೇ ನಿಲ್ಲಿಸಿ ಹೋಗಿದ್ದಾರೆ. ಆದರೆ ತೀವ್ರಗಾಮಿಗಳು ಹಾಗಲ್ಲ, ಆ ಹೋರಾಟವನ್ನು ಇನ್ನಷ್ಟು ಬಲವನ್ನು ಅದಕ್ಕೆ ಕೊಟ್ಟಿದ್ದಾರೆ. ಅವರ ಬೆಳವಣಿಗೆಗೆ, ತೀವ್ರಗಾಮಿಯವರ ಬೆಳವಣಿಗೆಗೆ ಅಥವಾ ಅವರ ಹೋರಾಟಕ್ಕೆ ಅನೇಕ ಕಾರಣಗಳನ್ನು ಕೊಡ್ಬೋದು. ಒಂದು, ಮಂದಗಾಮಿಗಳ ನೀತಿಗಳು. ಮಂದಗಾಮಿಗಳ ನೀತಿಯಿಂದಾಗಿ ಅವರ ಬೆಳವಣಿಗೆ, ತೀವ್ರಗಾಮಿಗಳ ಬೆಳವಣಿಗೆ ಆಯಿತು. ಸಮಕಾಲೀನ ಪ್ರಭಾವದಿಂದಾಗಿ, ಬ್ರಿಟಿಷ್ ಆಡಳಿತದ ನೀತಿಗಳಿಂದಾಗಿ, ಇನ್ನು ಬಂಗಾಳದ ವಿಭಜನೆ. ಬಂಗಾಳದ ವಿಭಜನೆ ಆಗಿದ್ದು ಕೂಡ ತೀವ್ರಗಾಮಿಗಳ ಬೆಳವಣಿಗೆಗೆ ಕಾರಣವಾಯಿತು ಅಂತ ಹೇಳುವಂಥದ್ದು. 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ತೀವ್ರಗಾಮಿಗಳ ಬೆಳವಣಿಗೆ. ತೀವ್ರಗಾಮಿಗಳ ಬೆಳವಣಿಗೆ ಪಾಯಿಂಟ್ 1, ಮಂದಗಾಮಿಗಳ ನೀತಿಗಳು. ಏನು ಈ ಮಂದಗಾಮಿಗಳ ನೀತಿಯಿಂದಾಗಿ ತೀವ್ರಗಾಮಿಗಳ ಬೆಳವಣಿಗೆ ಹೇಗಾಯಿತು ಅಂತ ಕೇಳಿದರೆ, ಆರಂಭದಲ್ಲಿ ಏನಾಯಿತು, ಕಾಂಗ್ರೆಸ್ಸಿನ ನಾಯಕರು ಮಂದಗಾಮಿಗಳು, ಕಾಂಗ್ರೆಸ್ಸಿನ ನಾಯಕರುಗಳಾದಂತಹ ಮಂದಗಾಮಿಗಳು ಏನು ಮಾಡಿದರು, ಬ್ರಿಟಿಷರ ಆಡಳಿತದಲ್ಲಿ ನಂಬಿಕೆ ಇತ್ತು ಅವರಿಗೆ. ಯಾರಿಗೆ? ಮಂದಗಾಮಿಗಳಿಗೆ ಬ್ರಿಟಿಷರ ಆಡಳಿತದಲ್ಲಿ ನಂಬಿಕೆ ಇತ್ತು. ನಂತರದ ದಿನಗಳಲ್ಲಿ ಏನಾಯಿತು, ಅಹಿಂಸಾತ್ಮಕ ಚಳುವಳಿಯಲ್ಲಿ ಮನವಿ ಪತ್ರಗಳನ್ನು ಬ್ರಿಟಿಷ್ ಅಧಿಕಾರಿಗೆ ಸಲ್ಲಿಸುವ ಮೂಲಕ ಸುಧಾರಣೆಯನ್ನು ಕೂಡ ಬಯಸ್ತಾ ಇದ್ರು. ಆರಂಭದಲ್ಲಿ ಮಂದಗಾಮಿಗಳಾಗಿರ್ಬೋದು, ಕಾಂಗ್ರೆಸ್ಸಿನಲ್ಲಿ ಎಲ್ಲರೂ ಕೂಡ ಏನಂದ್ಕೊಳ್ತಾ ಇದ್ರು ಅಂತ ಹೇಳಿದರೆ, ಈ ಬ್ರಿಟಿಷರು ಬಂದು ನಮ್ಮ ಭಾರತ ದೇಶಕ್ಕೆ ಏನೋ ಒಂದು ಉಪಕಾರವನ್ನು ಮಾಡ್ತಾ ಇದ್ದಾರೆ, ಏನೋ ಒಂದು ಬದಲಾವಣೆಯನ್ನು ತರ್ತಾ ಇದ್ದಾರೆ, ಉತ್ತಮ ರೀತಿಯಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ ಅಂತ ನಂಬಿಕೊಂಡಿದ್ರು. ಯಾರು? ಮಂದಗಾಮಿಗಳು. ನಂತರ ಗೊತ್ತಾಯಿತು, ಬ್ರಿಟಿಷರು ಅವರ ಒಂದು ಲಾಭಕ್ಕೋಸ್ಕರ, ಅವರ ಒಂದು ಹಣವನ್ನು ಹೆಚ್ಚು ಮಾಡುವುದಕ್ಕೋಸ್ಕರ ನಮ್ಮನ್ನು ಮೋಸದಿಂದ ಅವರು ಆಡಳಿತ ನಡೆಸ್ತಾ ಇದ್ದಾರೆ, ಅಹಿಂಸಾತ್ಮಕ ಚಳುವಳಿ, ಅಹಿಂಸೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರಣದಿಂದಾಗಿ ಅವರೇನು ಮಾಡ್ತಾರೆ, ಮನವಿ ಪತ್ರಗಳನ್ನು ಬ್ರಿಟಿಷ್ ಅಧಿಕಾರಿಗೆ ಸಲ್ಲಿಸುವ ಮೂಲಕ ಸುಧಾರಣೆಯನ್ನು ಬಯಸ್ತಾ ಇದ್ರು. ಅವರು ಮಂದಗಾಮಿಗಳೆಲ್ಲ ಹೇಳ್ತಾ ಇದ್ರು, ಈ ಸುಧಾರಣೆ ಆಗಬೇಕು, ಆ ಸುಧಾರಣೆ ಆಗಬೇಕು ಅಂತ. ಆದರೆ ಬ್ರಿಟಿಷರು ಏನು ಮಾಡ್ತಿದ್ರು, ಇದರಿಂದ ಲಾಭ ಇದೆ ಅಂತ ನೋಡಿಕೊಂಡು ಅವರು ಅದನ್ನು ಮುಂದುವರಿಸ್ತಾ ಇದ್ರು. ಬ್ರಿಟಿಷರ ಧೋರಣೆಯಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ. ನಂತರ ನಂತರ ದಿನಗಳಲ್ಲಿ ಅವರೇನು ಮಾಡಿದರು ಅಂತ ಹೇಳಿದರೆ, ಬ್ರಿಟಿಷರು ಅವರ ಲಾಭಕ್ಕೋಸ್ಕರ, ಅವರಿಗೆ ಅವರು ಹೆಚ್ಚು ಹೆಚ್ಚು ಹಣವನ್ನು ಮಾಡುವುದಕ್ಕೋಸ್ಕರ ನಮ್ಮ ಒಂದು ಮನವಿ ಇರ್ಬೋದು, ನಾವು ಸಲ್ಲಿಸುವಂಥ ಅಥವಾ ಮಂದಗಾಮಿಗಳು ಹೇಳುವಂತಹ ಕೆಲವು ವಿಚಾರಗಳನ್ನು ಅವರು ತಲೆಗೆ ತೆಗೆದುಕೊಳ್ಳದೆ ಯಾವುದೇ ಬದಲಾವಣೆಯನ್ನು ಕೂಡ ಮಾಡಲಿಲ್ಲ. ಎಲ್ಲಿ ಬದಲಾವಣೆ ಕಾಣಲಿಲ್ಲ ಯಾರಿಗೆ? ಮಂದಗಾಮಿಗಳಿಗೆ. ಆಗ ಈ ಮಂದಗಾಮಿಗಳು ಬ್ರಿಟಿಷರು ಸಂಶಯಾಸ್ಪದ ರೀತಿಯಲ್ಲಿ ನೋಡತೊಡಗಿದರು. ನಂತರ ಅವರಿಗೆ ಗೊತ್ತಾಯಿತು, ಇದು ಏನೋ ಒಂದು ಮೋಸ ನಡೀತಾ ಇದೆ. ಆಗ ಮಂದಗಾಮಿಗಳಿಗೆ ಅರ್ಥ ಆಯಿತು, ಬ್ರಿಟಿಷರು ಏನೋ ಸಂಚು ಮಾಡ್ತಾ ಇದ್ದಾರೆ, ಏನೋ ಸಂಶಯ, ಅವರಲ್ಲಿ ಸಂಶಯ ಇದೆ ಅಂತ ಮಂದಗಾಮಿಗೆ ಅರ್ಥ ಆಯಿತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನಲ್ಲಿ ವಿದ್ಯಾವಂತ ಯುವ ಸಮುದಾಯದವರು ಅದನ್ನು ಗಮನಿಸ್ತಾ ಇದ್ದರು. ಮುಖ್ಯವಾಗಿ ಯಾರಿದ್ರವಾಗ? ಬಾಲಗಂಗಾಧರ ತಿಲಕರು ತೀವ್ರ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದರು. ಆರಂಭದಲ್ಲಿ ಬಾಲಗಂಗಾಧರ ತಿಲಕರವರು ಕೂಡ ಅಷ್ಟೇ, ಅವರು ಅಂದ್ಕೊಂಡದೇನು, ಬ್ರಿಟಿಷರು ಒಳ್ಳೆ ಕೆಲಸವನ್ನು ಮಾಡ್ತಾರೆ, ನಾವು ಹೇಳಿರುವಂಥ ಸುಧಾರಣೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ. ನಂತರದಲ್ಲಿ ಅವರಿಗೆ ಸಂಶಯ ಉಂಟಾಯಿತು, ಈ ಬ್ರಿಟಿಷರು ಏನೋ ಮೋಸ ಮಾಡ್ತಾ ಇದ್ದಾರೆ, ನಾವು ಹೇಳಿರುವಂಥ ಮನವಿಗಳನ್ನು ಸ್ವೀಕರಿಸ್ತಾ ಇಲ್ಲ, ಸ್ವೀಕರಿಸಿದರೂ ಕೂಡ ಅದರಲ್ಲಿ ಏನೂ ಕೂಡ ಬದಲಾವಣೆ ಕಾಣ್ತಾ ಇಲ್ಲ ಅಂತ ಹೇಳಿ ಬಾಲಗಂಗಾಧರ ತಿಲಕರಿಗೆ ಗೊತ್ತಾಯಿತು ಮತ್ತು ಅವರು ತುಂಬಾ ಅಸಮಾಧಾನ ವ್ಯಕ್ತಪಡಿಸಿದರು. ಇವರ ನೇತೃತ್ವದಲ್ಲಿ ಮಂದಗಾಮಿಗಳ ನೀತಿಗಳನ್ನು ವಿರೋಧಿಸುವ ದೊಡ್ಡ ಗುಂಪು ಹುಟ್ಟಿಕೊಂಡಿತು. ನಂತರ ಏನಾಯಿತು ಅಂದರೆ, ಮಂದಗಾಮಿಗಳು ಏನು ಮಾಡ್ತಾಯಿದ್ರು, ಅವರಿಗೆ ಮನವಿ ಸಲ್ಲಿಸುವಂಥದ್ದು, ಹೋಗಿ ಹೋಗಿ ಮನವಿ ಸಲ್ಲಿಸುವಂಥದ್ದು. ಅವರು ಬ್ರಿಟಿಷರು ಏನಾದರೂ ಬದಲಾವಣೆಯನ್ನು ತರ್ತಾರೆ, ಏನಾದರೂ ಒಂದು ಚೇಂಜ್ ಮಾಡ್ತಾರೆ ಅಂತ ಹೇಳಿ ಅವರು ಒಂದು ನೀತಿಯನ್ನು ಇಟ್ಟುಕೊಂಡಿದ್ರು. ಆದರೆ ತೀವ್ರಗಾಮಿಗಳು ಹುಟ್ಟಿಕೊಂಡರು. ಯಾಕೆ? ಈ ಮಂದಗಾಮಿಗಳು ಕೊಡುವ ಮನವಿಯನ್ನು ಅವರು ಏನೂ ಬದಲಾವಣೆ ಮಾಡ್ತಾ ಇರಲಿಲ್ಲ. ಮಂದಗಾಮಿಗಳ ನೀತಿಗಳನ್ನು ವಿರೋಧಿಸಬೇಕು, ಈ ರೀತಿ ಮಾಡಬಾರ್ದು, ವಿರೋಧಿಸುವಂತಹ ಒಂದು ದೊಡ್ಡ ಗುಂಪು ಹುಟ್ಟಿಕೊಂಡಿತು. ಅದುವೇ ತೀವ್ರಗಾಮಿಗಳ ಗುಂಪು. ಅಂದರೆ ಸ್ವಲ್ಪ ಮುಂದುವರಿಲಿಕ್ಕೆ, ತುಂಬ ಫಾಸ್ಟಾಗಿ ಮುಂದುವರಿಲಿಕ್ಕೆ. ಅಂತಿಮವಾಗಿ ಕಾಂಗ್ರೆಸ್ಸಿನಲ್ಲಿ ತೀವ್ರಗಾಮಿಗಳು ಪ್ರತ್ಯೇಕವಾಗಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳ್ತಾರೆ. ನಂತರ ಅವರು ಹೋರಾಟಕ್ಕೆ ಇಳಿಯುವಂಥದ್ದು ಬ್ರಿಟಿಷರು, ಅವರ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ತೀವ್ರಗಾಮಿಗಳು ಇಳಿತಾರೆ. ಎರಡನೇದು ಸಮಕಾಲೀನ ಪ್ರಭಾವಗಳು. ಸಮಕಾಲೀನ ಪ್ರಭಾವದಿಂದಾಗಿ ಕೂಡ ತೀವ್ರಗಾಮಿಗಳ ಬೆಳವಣಿಗೆ ಆಗ್ತದೆ. ಯಾಕಂದರೆ ಈ ಕಾಂಗ್ರೆಸ್ಸಿನಲ್ಲಿ ವಿದ್ಯಾವಂತ ಯುವಕರೇನು ಮಾಡ್ತಾರೆ ಅಂತ ಹೇಳಿದರೆ, ಅವರ ಒಂದು ಸಮಕಾಲೀನ ಫ್ರೆಂಡ್ಸ್ ಅವರು, ಸಮಕಾಲು ಅಂತ ಹೇಳಿದರೆ ಸಮಾನರಾಗಿರುವಂಥ ಎಲ್ಲ ಜೊತೆಗೂಡಿ ಅವರು ಅದನ್ನು ಗಮನಿಸ್ತಾ ಇದ್ದರು, ಬ್ರಿಟಿಷರು ಏನು ಮಾಡ್ತಾರೆ, ಹೇಗೆ ಕೆಲಸಗಳನ್ನು ಮಾಡ್ತಾರೆ ಅಂತ. ಮುಖ್ಯವಾಗಿ ಯುರೋಪ್, ಇಟಲಿ, ಜರ್ಮನಿಗಳ ಸಾಧನೆ, ಏಷ್ಯಾದಲ್ಲಿ ಜಪಾನಿನ ಅಭಿವೃದ್ಧಿ, ಅಲ್ಲದೆ ಸಮಕಾಲೀನ ವಿಶ್ವದ ಕೆಲವು ಚಿಂತಕರುಗಳ ಲೇಖಕರುಗಳ ಪ್ರಧಾನ ಕಾಂಗ್ರೆಸ್ಸಿನ ವಿದ್ಯಾವಂತ ಯುವಕರ ಮೇಲೆ ಪ್ರಭಾವ ಬೀರಿದವು. ಈ ಎಲ್ಲ ಅಂಶಗಳು ತೀವ್ರಗಾಮಿಗಳ ಬೆಳವಣಿಗೆ ಕಾರಣ ಆಯಿತು. ಈಗ ತೀವ್ರಗಾಮಿಯ ಬೆಳವಣಿಗೆ ಕಾರಣ ಆಯಿತು ಅಂತ ಹೇಳಿದರೆ, ಸಮಕಾಲೀನ ಪ್ರಭಾವದಿಂದಾಗಿ ಅವರದೇ ಒಂದು ಸಮಕಾಲೀನವರದ್ದು ಎಲ್ಲ ಅಭಿವೃದ್ಧಿ ಆಗ್ತಾ ಇತ್ತು. ಈಗ ಯುರೋಪ್ ಇರ್ಬೋದು, ಜಪಾನ್ ಇರ್ಬೋದು, ಇಟಲಿ ಇರ್ಬೋದು, ಜರ್ಮನ್ ಎಲ್ಲ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಆದರೆ ಭಾರತದಲ್ಲಿ ಏನೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅನಿಸುವಾಗ ಆಗ ತೀವ್ರಗಾಮಿಗಳು ಹುಟ್ಟಿಕೊಂಡರು. ಇನ್ನು ಸುಮ್ಮನೆ ಕೂತ್ರೆ ಪ್ರಯೋಜನ ಇಲ್ಲ, ಇನ್ನು ಈ ಬ್ರಿಟಿಷರು ನಮಗೆ ನ್ಯಾಯವನ್ನು ಒದಗಿಸುವುದಿಲ್ಲ ಎನ್ನುವಂಥದ್ದು ಮನಗಂಡ ನಂತರ ಅವರೇನು ಮಾಡ್ತಾರೆ, ಅವರು ಸ್ವಲ್ಪ ಅದರಲ್ಲಿ ಜಾಗರೂಕರಾಗಲಿಕ್ಕೆ ಆರಂಭ ಆದರು ತೀವ್ರಗಾಮಿಗಳು. ಅವರು ಹುಟ್ಟಿಕೊಳ್ಳಲಿಕ್ಕೆ ಕಾರಣ ಆದಂಥದ್ದೇ ಈ ಒಂದು ಪ್ರಭಾವದಿಂದ, ಸಮಕಾಲೀನ ಪ್ರಭಾವದಿಂದಾಗಿ. ಮೂರನೇ ಪಾಯಿಂಟ್, ಬ್ರಿಟಿಷ್ ಆಡಳಿತ ನೀತಿಗಳು. ಬ್ರಿಟಿಷರ ಒಂದು ಆಡಳಿತ ಮಾಡುವಂಥ ನೀತಿಗಳಿಂದಲೂ ಕೂಡ ತೀವ್ರಗಾಮಿಗಳ ಬೆಳವಣಿಗೆ ಆಗ್ತದೆ. ಭಾರತೀಯರ ಪ್ರಗತಿಗೆ ಬ್ರಿಟಿಷರು ಯಾವುದೇ ಕ್ರಮವನ್ನು ಕೂಡ ಕೈಗೊಳ್ಳಲಿಲ್ಲ. ಭಾರತೀಯರ ಪ್ರಗತಿಗೆ ಏನು ಗೊತ್ತಾ, ಈ ಮಂದಗಾಮಿಗಳು ಏನು ಮಾಡ್ತಾಯಿದ್ರು? ಮನವಿಯನ್ನೆಲ್ಲ ಕೊಡ್ತಾಯಿದ್ರು, ಈ ರೀತಿ ಮಾಡಿ, ಈ ರೀತಿ ಮಾಡಿಕೊಳ್ಳಿ ಎನ್ನುವಂಥದ್ದು. ಆದರೆ ಅವರು ಯಾವುದಕ್ಕೂ ಕೂಡ ಅದನ್ನು ಬದಲಾವಣೆ ಮಾಡಲಿಲ್ಲ. ಭಾರತೀಯರ ಪ್ರಗತಿಗೆ ಅವರು ತಲೆಯೇ ಕೆಡಿಸ್ಕೊಳ್ಳಿಲ್ಲ. ಅವರಿಗೆ ಒಂದು ಏನು, ಅವರಿಗೆ ಹಣ ಮಾಡಬೇಕು, ಅವರು ದೊಡ್ಡ ಶ್ರೀಮಂತರಾಗಬೇಕು ಎನ್ನುವ ಕಾರಣ ಮಾತ್ರ ಬ್ರಿಟಿಷರಿಗಿತ್ತು. ಬ್ರಿಟಿಷರ ಆಡಳಿತದ ಅವಧಿಯಲ್ಲಿ ಭಾರತದಾದ್ಯಂತ ಏನಾಯಿತು? ಕ್ಷಾಮ ಬಂತು, ಸಾಂಕ್ರಾಮಿಕ ರೋಗ ಬಂತು, ಬಡತನ ಆಯಿತು, ಹಸಿವು, ನಿರುದ್ಯೋಗ ತಾಂಡವಾಗ್ತಾ ಇತ್ತು. ಈಗ ಬ್ರಿಟಿಷರು ಏನು ಮಾಡಿದರು ಗೊತ್ತಾ? ಅವರ ಒಂದು ದೇಶದ ಜನರಿಗೆ ಕೆಲಸವನ್ನೆಲ್ಲ ಕೊಡಲಿಕ್ಕೆ ಆರಂಭ ಮಾಡಿದರು. ಭಾರತದಲ್ಲಿರುವಂಥ ಎಲ್ಲ ಹಣವನ್ನು ದೋಚಲಿಕ್ಕೆ ಆರಂಭ ಮಾಡಿದರು. ಭಾರತದ ಜನರಿಗೆ ಅಲ್ಲಿ ರೋಗ ಬಂದಿದೆಯೋ, ಬಡತನ ಆವರಿಸಿದೆಯೋ, ಹಸಿವೆಯಿಂದ ನರಳ್ತಾ ಇದ್ದಾರೋ, ಉದ್ಯೋಗ ಇಲ್ಲ ಅಂತ ಅವರು ಯೋಚನೆಯೇ ಮಾಡಲಿಲ್ಲ. ಇಂತಹ ಸಮಸ್ಯೆಗಳ ನಡುವೆ ಬ್ರಿಟಿಷರು ಕೋಮು ಭಾವನೆಯನ್ನು ಕೆರಳಿಸುವ, ಜಾತಿಯ ವಿಷಬೀಜವನ್ನು ಬಿತ್ತುವಂಥ ಕೆಲಸದಲ್ಲಿ ಮಗ್ನರಾದರೆ ವಿನಃ ಯಾವುದೇ ಸಮಸ್ಯೆಗೆ ಅವರು ತಲೆಯೇ ಕೆಡಿಸಿಕೊಳ್ಳಿಲ್ಲ. ಅವರು ಯಾವುದೇ ಪರಿಹಾರವನ್ನು ಹುಡುಕಲಿಕ್ಕೆ ಪ್ರಯತ್ನ ಕೂಡ ಮಾಡಲಿಲ್ಲ. ಬದಲಾಗಿ ಏನು ಮಾಡಿದರು? ಭಾರತದಲ್ಲಿರುವ ಸಂಪತ್ತು ದೋಚುವಂತಹ ಕೆಲಸದಲ್ಲಿ ಯಶಸ್ವಿಯಾದರು. ಎಲ್ಲವನ್ನು ಕೂಡ ತಗೊಂಡೋದರು. ಮಹಾರಾಷ್ಟ್ರದಲ್ಲಿ ಭೀಕರ ಪ್ಲೇಗ್ ವ್ಯಾಪಿಸಿದಾಗ ಬ್ರಿಟಿಷ್ ಸರ್ಕಾರ ಯಾವುದೇ ಕ್ರಮವನ್ನು ಕೂಡ ಅನುಸರಿಸಲಿಲ್ಲ. ಅನುಸರಿಸಬೇಕಿತ್ತಲ್ವಾ? ಈಗ ಅವರು ಆಡಳಿತ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಸಾಂಕ್ರಾಮಿಕ ರೋಗ ಬರ್ತಾ ಇದೆ, ಇದಕ್ಕೆ ಏನಾದರೂ ವ್ಯಾಕ್ಸಿನ್ ತರಬೇಕು ಅಥವಾ ಇದಕ್ಕೆ ಮದ್ದನ್ನು ಬೇರೆ ಹೊರದೇಶದಿಂದ ತರಿಸಬೇಕು ಎನ್ನುವಂತಹ ಯಾವುದೇ ಯೋಚನೆಯಾಗಲಿ ಕಳವಳಿಯಾಗಲಿ ಅವರಿಗಿರಲಿಲ್ಲ. ಅವರಿಗೇನಿತ್ತು? ಭಾರತದಿಂದ ಹಣವನ್ನು ದೋಚಿಕೊಂಡು ಹೋಗಬೇಕು, ಭಾರತದ ಸಂಪತ್ತನ್ನು ಲೂಟಿ ಮಾಡಬೇಕು, ಅದೊಂದೇ ಅವರ ತಲೆಯಲ್ಲಿ ಇದ್ದದ್ದು. ಆದ್ದರಿಂದ ಪ್ಲೇಗ್ ಸಂಪೂರ್ಣವಾಗಿ ವ್ಯಾಪಕವಾಗಿ ಬಂದಾಗ ಸರಕಾರ ಯಾವುದೇ ಕ್ರಮ ಕೂಡ ಅನುಸರಿಸಲಿಲ್ಲ. ಆಗ ಏನು ಮಾಡಿದರು? ಬಾಲಗಂಗಾಧರ್ ತಿಲಕರು ಆಗ ಹೋರಾಟಕ್ಕೆ ಇಳಿತಾರೆ. ಇನ್ನೂ ನಿಂತರೆ ಸಾಧ್ಯ ಇಲ್ಲ, ಇನ್ನೂ ಸುಮ್ಮನೆ ಕುಳಿತರೆ ಸಾಧ್ಯ ಇಲ್ಲ, ಇನ್ನೂ ಈ ಬ್ರಿಟಿಷರನ್ನು ನಮ್ಮ ಭಾರತದಿಂದ ಓಡಿಸಬೇಕು ಅಂತಲೇ ಅವರು ಶಪಥ ಮಾಡ್ತಾರೆ. ಆದರೆ ಅವರು ಓಡಿಸ್ತಾರೆ. ಓಡಿಸುವ ಹೊತ್ತರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಬ್ರಿಟಿಷರು ಭಾರತದ ಸಂಪೂರ್ಣ ಆಸ್ತಿ, ಅಂತಸ್ತು, ಸಂಪತ್ತು, ದುಡ್ಡು, ಹಣ, ಒಡವೆ ಎಲ್ಲವನ್ನು ದೋಚಿ ಮುಗ್ದಾಗಿರ್ತದೆ. ಅದಾದ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು. ಇವರೆಲ್ಲ ಹೋರಾಟ ಮಾಡ್ತಾರೆ, ಹೋರಾಟಕ್ಕೆ ಇಳಿತಾರೆ. ಬಹಿರಂಗವಾಗಿ ಬ್ರಿಟಿಷರ ನೀತಿಗಳನ್ನು ಟೀಕೆ ಮಾಡಿದರು. ಬ್ರಿಟಿಷರ ಸರ್ಕಾರ ಪ್ಲೇಗ್ ಕಮಿಷನರನ್ನು ನೇಮಿಸಿ ಆದರೆ ಈ ಕಮಿಷನ್ ಸಮರ್ಪಕವಾಗಿ ಕಾರ್ಯ ಕೂಡ ನಿರ್ವಹಿಸಲಿಲ್ಲ. ಇಂತಹ ಪ್ರಕರಣಗಳು ಭಾರತದಾದ್ಯಂತ ಒಂದಲ್ಲ ಒಂದು ರೀತಿಯಲ್ಲಿ ಸಂಭವಿಸ್ತಾನೇ ಇದ್ದವು. ಈ ಎಲ್ಲ ಕಾರಣದಿಂದಾಗಿ ಏನಾಯಿತು? ತೀವ್ರಗಾಮಿಗಳು ಹುಟ್ಟಿಕೊಳ್ಳಿಕ್ಕೆ ಕಾರಣ ಆಯಿತು. ತೀವ್ರಗಾಮಿಗಳೆಲ್ಲರೂ ಕೂಡ ಹೋರಾಟವನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಹೋರಾಟಕ್ಕೆ ಇಳಿದರೂ, ಚಳುವಳಿಗೆ ಇಳಿತಾರೆ. ನಂತರದ ದಿನಗಳಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗ್ತದೆ. ಆದರೆ ನಮ್ಮಲ್ಲಿರುವಂತಹ ಸಂಪತ್ತಿರ್ಬೋದು, ಅಪಾರವಾದ ಸಂಪತ್ತಿತ್ತು ಭಾರತದಲ್ಲಿ, ಅಪಾರವಾದ ಸಂಪತ್ತಿರ್ಬೋದು, ಅಪಾರವಾದ ದುಡ್ಡು ಎಲ್ಲ ಕೂಡ ಬ್ರಿಟಿಷರು ಈಗಾಗಲೇ ಆ ಸ್ವಾತಂತ್ರ್ಯ ಸಿಕ್ಕೋ ಮೊದಲೇ ದೋಚಿ ಆಗಿತ್ತು. ನಂತರ ಅವರಿಗೆ ಅನಿಸಿತು, ಇನ್ನೇನು ಇಲ್ಲ ಇಲ್ಲಿ ಭಾರತದಲ್ಲಿ, ಇನ್ನೇನು ಇಲ್ಲ, ಇನ್ನು ಉಳಿದಿರುವಂಥದ್ದು ಮನುಷ್ಯರು ಮಾತ್ರ ಹೊರತು ಸಂಪತ್ತು ಇಲ್ಲ, ಅಲ್ಲಿ ಹಣ ಇಲ್ಲ, ಒಡವೆಗಳಿಲ್ಲ, ರಾಜರ ಯಾವುದು ಇಲ್ಲ, ನಿಧಿಗಳೆಲ್ಲ ಏನೂ ಇಲ್ಲ, ಎಲ್ಲ ಮುಗ್ದು ಹೋಗಿದೆ ಅಂತ ಆವಾಗ ಅವರಿಗೆ ಅನಿಸಿತ್ತು. ಇವರು ಎಷ್ಟು ಹೋರಾಟ ಮಾಡಿದ ಸಂದರ್ಭದಲ್ಲಿ ನಂತರ ಅವರು ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದ ನಂತರ ಅವರು ಹೋಗ್ತಾರೆ. ಆದರೆ ಅವರಿಗೆಲ್ಲ ಲಾಭ ಸಿಕ್ಕೋದೆಲ್ಲ ಲಾಭ ಸಿಕ್ಕಿ ಆಗಿತ್ತು ಅವರಿಗೆ. ಬ್ರಿಟಿಷರ ಆಡಳಿತ ನೀತಿಯಿಂದ ಏನಾಯಿತು? ತೀವ್ರಗಾಮಿಗಳ ಬೆಳವಣಿಗೆ ಆಯಿತು. ನಾಲ್ಕನೇದು ಬಂಗಾಳದ ವಿಭಜನೆ. ಆ ಸಮಯದಲ್ಲಿ ಬಂಗಾಳದ ವಿಭಜನೆ ಆದ ಕಾರಣ ಕೂಡ ತೀವ್ರಗಾಮಿಗಳು ಹುಟ್ಟಿಕೊಳ್ತಾರೆ. ರಾಷ್ಟ್ರೀಯತೆಯ ಬೆಳವಣಿಗೆ ಭಾರತದ ಇತರ ಪ್ರದೇಶಗಳಿಗೆ ಹೋಲಿಸಿದಲ್ಲಿ ಬಂಗಾಳದಲ್ಲಿ ತೀವ್ರವಾಗಿತ್ತು ಒಂದು ಬೆಳವಣಿಗೆ ಆಗುವಂಥದ್ದು. ಬಂಗಾಳದ ಜನ ಏನು ಮಾಡಿದರು? ಬ್ರಿಟಿಷರ ನೀತಿಗಳ ವಿರುದ್ಧ ಹೋರಾಟದ ಹೆಜ್ಜೆಯನ್ನಿಡ್ತಾರೆ. ಆಗ ಬ್ರಿಟಿಷ್ ಆಡಳಿತದ ಮೇಲಿನ ಅಂಶಗಳಿಂದ ಆತಂಕಕ್ಕೆ ಒಳಗಾಯಿತು. ಕೂಡಲೇ ಬಂಗಾಳಿಗಳ ಒಗ್ಗಟ್ಟನ್ನು ಮುರಿಯುವ ಯತ್ನಕ್ಕೆ ಕೂಡ ಮುಂದಾಗ್ತಾರೆ. ಆಗ 1905 ಅಕ್ಟೋಬರ್ನಲ್ಲಿ ಏನಾಯಿತು? ಲಾರ್ಡ್ ಕರ್ಜನ್ ಅನೇಕ ಅಂಶಗಳನ್ನು ಮುಂದಿಟ್ಟುಕೊಂಡು ಬಂಗಾಳವನ್ನು ವಿಭಜನೆ ಮಾಡ್ತಾರೆ. ನಂತರ ವಿಭಜನೆಯನ್ನು ಸಮರ್ಥಿಸಿಕೊಳ್ತಾನೆ. ಅದಕ್ಕೆಲ್ಲ ಅನೇಕ ಕಾರಣಗಳನ್ನು ಕೂಡ ಲಾರ್ಡ್ ಕರ್ಜನ್ ನೀಡ್ತಾನೆ. ಅವುಗಳಲ್ಲಿ ಪ್ರಮುಖವಾಗಿ ಈತ ಆಡಳಿತಾತ್ಮಕ ಕಾರಣವನ್ನು ಜನತೆಯ ಮುಂದಿಡ್ತಾನೆ. ಈತನ ಪ್ರಕಾರ ಬಂಗಾಳ ಅತ್ಯಂತ ದೊಡ್ಡ ಪ್ರಾಂತ್ಯ, ಆಡಳಿತದ ದೃಷ್ಟಿಯಿಂದ ಕಷ್ಟವಾಗುತ್ತದೆ, ಆದ್ದರಿಂದ ಬಂಗಾಳವನ್ನು ವಿಭಜಿಸುತ್ತಿದ್ದೇನೆ ಎಂದು ಹೇಳ್ತಾನೆ. ಆದರೆ ನೈಜ ಸ್ವರೂಪದಲ್ಲಿ ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಹಿಂದೂಗಳಿಂದ ಮುಸ್ಲಿಮರನ್ನು ಬೇರ್ಪಡಿಸುವುದು ಬಂಗಾಳಿಗಳ ಒಗ್ಗಟ್ಟನ್ನು ಮುರಿಯುವುದೇ ಆಗಿತ್ತು. ನೋಡಿ, ಈ ಬಂಗಾಳದ ವಿಭಜನೆ ತೀವ್ರಗಾಮಿಗಳ ಬೆಳವಣಿಗೆ ಕಾರಣ ಆಯಿತು. ಆರಂಭದಲ್ಲಿ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಲಾರ್ಡ್ ಕರ್ಜನ್ ಏನು ಮಾಡ್ತಾನೆ? ಈ ಬಂಗಾಳವನ್ನು ವಿಭಜನೆ ಮಾಡ್ತಾನೆ. ವಿಭಜನೆ ಮಾಡಿ ಕಾರಣ ಕೊಡ್ತಾನೆ. ಏನು ಕಾರಣ ಕೊಡ್ತಾನೆ? ಈ ಬಂಗಾಳ ಎನ್ನುವಂಥದ್ದು ತುಂಬ ದೊಡ್ಡದಾದ ಪ್ರಾಂತ್ಯ, ದೊಡ್ಡ ಇದೆ, ಅದನ್ನು ಒಟ್ಟಾಗಿ ಆಡಳಿತ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಆದ್ದರಿಂದ ಒಂದು ಪ್ರಾಂತ್ಯ ಅದು, ಒಂದು ಪ್ರಾಂತ್ಯ ಇದು ಅಂತ ಮಾಡ್ತಾ ಇದ್ದೇವೆ, ಬಂಗಾಳವನ್ನು ವಿಭಜನೆ ಮಾಡ್ತಾ ಇದ್ದೇವೆ ಅಂತ ಕಾರಣ ಕೊಡ್ತಾರೆ. ಆದರೆ ಅವರ ಒಳಗಿನ ಗುಟ್ಟೇನಾಗಿತ್ತು ಅಂತ ಹೇಳಿದರೆ, ಬಂಗಾಳದಲ್ಲಿ ಹಿಂದೂ ಮುಸ್ಲಿಮರೆಲ್ಲ ಒಗ್ಗಟ್ಟಿನಿಂದ ಇದ್ದರು, ಯಾವುದೇ ರೀತಿಯ ತೊಂದರೆ ಇಲ್ಲದೆ ತುಂಬಾ ಪ್ರೀತಿ ವಿಶ್ವಾಸದಿಂದ ಇದ್ದರು. ಇದು ಅವರಿಗೆ ಅಸೂಯೆ ತಂದಂಥದ್ದು. ಲಾರ್ಡ್ ಕರ್ಜನ್ ಅವರು ಏನು ಮಾಡ್ತಾರೆ, ಇವರ ಒಂದು ಒಗ್ಗಟ್ಟನ್ನು ಮುರಿಬೇಕು, ಹಿಂದೂ ಮುಸ್ಲಿಮರನ್ನು ಬೇರೆ ಮಾಡಬೇಕು ಅಂತ ಹೇಳಿ ಬಂಗಾಳವನ್ನು ವಿಭಜನೆ ಮಾಡ್ತಾರೆ. ಅವರಲ್ಲಿರುವಂಥ ಒಂದು ವಿಷ ಬೀಜ ಅಂತ ಹೇಳಿದರೆ ಅದುವೇ. ಅದು ಅವರು ನಮ್ಮ ಭಾರತಕ್ಕೆ ಬಂದು ನಮ್ಮ ಅವರನ್ನೆಲ್ಲ ಒಗ್ಗಟ್ಟನ್ನು ಮುರಿಯುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ನಮ್ಮ ಭಾರತದ ಸಂಪತ್ತು, ಹಣ ಎಲ್ಲ ದೋಚಿಕೊಂಡು ಹೋಗ್ತಾರೆ. ನಮ್ಮಲ್ಲಿರುವಂಥ ಒಗ್ಗಟ್ಟನ್ನು ಮುರಿದು ಹಾಕ್ತಾರೆ. ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆಯಲ್ಲಿದ್ದಂಥ ಭಾರತೀಯರಲ್ಲಿ ವಿಷ ಬೀಜವನ್ನು ಬಿತ್ತಿ ಹೋಗುವಂಥವರು ಈ ಬ್ರಿಟಿಷರು. ಈ ಬಂಗಾಳದ ವಿಭಜನೆಯಿಂದ ನಂತರ ತೀವ್ರಗಾಮಿಗಳು ಚಳುವಳಿಯೆಲ್ಲ ಆರಂಭವಾಗ್ತದೆ. ಇದಿಷ್ಟು ತೀವ್ರಗಾಮಿಗಳ ಬೆಳವಣಿಗೆಯಲ್ಲಿ ಬರುವಂಥ ವಿಚಾರಗಳು. ಒಂದು, ಮಂದಗಾಮಿಗಳ ನೀತಿಗಳು. ಎರಡು, ಸಮಕಾಲೀನ ಪ್ರಭಾವಗಳು. ಮೂರು, ಬ್ರಿಟಿಷ್ ಆಡಳಿತ ನೀತಿಗಳು. ನಾಲ್ಕು, ಬಂಗಾಳದ ವಿಭಜನೆ. ನಾಲ್ಕು, ಬಂಗಾಳದ ವಿಭಜನೆ. ಇದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ತೀವ್ರಗಾಮಿಗಳ ಬೆಳವಣಿಗೆಯ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.